ಪ್ರಿಯ ವೀಕ್ಷಕರೇ, ಸುತ್ತಮುತ್ತಲು youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಗ್ರಹದಲ್ಲಿ ಆಳವಾದ ಮಳೆಕಾಡು, ಪ್ರತ್ಯೇಕ ದ್ವೀಪಗಳು, ಗುರುತು ಹಾಕದ ಪರ್ವತಗಳು, ಆಧುನಿಕ ಪ್ರಪಂಚದಿಂದ ಸ್ಪರ್ಶಿಸದ ಕೆಲವೊಂದು ಬುಡಕಟ್ಟುಗಳಿದ್ದಾವೆ. ಪ್ರಾಚೀನ ಸಂಪ್ರದಾಯಗಳು ಮತ್ತು ಉಗ್ರ ರಕ್ಷಣಾತ್ಮಕ ಪ್ರವೃತ್ತಿಯಿಂದ ಕೂಡಿರ್ತಕ್ಕಂಥ ಈ ಸಮುದಾಯಗಳು ಆಧುನಿಕ ನಾಗರಿಕತೆಯಿಂದ ಸ್ಪರ್ಶಿಸಲ್ಪಟ್ಟಿಲ್ಲ. ಇವು ಕೇವಲ ಸಮುದಾಯಗಳಲ್ಲ, ಅವು ದಂತಕಥೆಗಳು. ಇದೇ ಸಾಲಿಗೆ ಸೇರೋ ವಿಶ್ವದ 5 ಮಾರಕ ಬುಡಕಟ್ಟುಗಳಿದ್ದಾವೆ. ಅಲ್ಲಿ ಅವರ ಭೂಮಿಯನ್ನು ಯಾರು ಪ್ರವೇಶ ಮಾಡಲಿಕ್ಕೆ ಹೋಗ್ತಾರೋ ಅವರಿಗದು ಕೊನೆಯ ತಪ್ಪಾಗಿರುತ್ತೆ. ಜಗತ್ತಿನ ಈ ಸ್ಥಳಗಳು ಎಷ್ಟು ಅಪಾಯಕಾರಿ ಅಂತಂದರೆ ಅತ್ಯಂತ ಧೈರ್ಯಶಾಲಿ ಪರಿಶೋಧಕರು ಕೂಡ ಅವುಗಳನ್ನು ತಲುಪೋದಕ್ಕೆ ಹಿಂಜರಿತಾರೆ. ವಿಶ್ವದ 5 ಡೆಡ್ಲಿಯೆಸ್ಟ್ ಬುಡಕಟ್ಟು ಜನಾಂಗದವ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಸುತ್ತಮುತ್ತಲು youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ವೇಲ್ಡೋ ಜವರಿ ಎಂಬುದು ಬ್ರೆಜಿಲ್ನ ದೂರದ ಪಶ್ಚಿಮ ಅಮೆಜಾನ್ನಲ್ಲಿರೋ ಪೆರು ಮತ್ತು ಕೊಲಂಬಿಯಾ ಗಡಿಗೆ ಹೊಂದ್ಕೊಂಡಿರೋ ಒಂದು ವಿಶಾಲ ಮತ್ತು ದೂರದ ಪ್ರದೇಶ ಆಗಿದೆ. ಇದು ಅಮೆಜಾನ್ ಮಳೆಕಾಡಿನಲ್ಲಿ ಅತ್ಯಂತ ಪರಿಸರೀಯವಾಗಿ ಶ್ರೀಮಂತ ಮತ್ತು ಸಾಂಸ್ಕೃತಿಕವಾಗಿಯೂ ಕೂಡ ಮಹತ್ವದ ಪ್ರದೇಶ ಅಂತ ಅನ್ಸ್ಕೊಂಡಿದೆ. ಸರಿಸುಮಾರು 85,000 ಚದರ ಕಿಲೋಮೀಟರ್, ಅಂದರೆ ಆಸ್ಟ್ರಿಯಾ ದೇಶಕ್ಕಿಂತ ಸ್ವಲ್ಪ ದೊಡ್ಡದಾಗಿರೋ ಈ ಪ್ರದೇಶ ಬ್ರೆಜಿಲ್ನಿಂದ ಕಾನೂನು ರಕ್ಷಣೆಯನ್ನು ಪಡೆಯುತ್ತೆ. ಈ ವೇಲ್ಡೋ ಜವರಿ ವಿಶ್ವದ ಯಾವುದೇ ಸಂಪರ್ಕವಿಲ್ಲದ ಮತ್ತು ಸ್ವಯಂ ಪ್ರೇರಣೆಯಿಂದ ಪ್ರತ್ಯೇಕವಾಗಿರೋ ಸ್ಥಳೀಯ ಜನರ ದೊಡ್ಡ ಸಾಂದ್ರತೆಗೆ ನೆಲೆಯಾಗಿದೆ. ಈ ಪ್ರದೇಶದಲ್ಲಿ ಮರುಬೋ, ಮ್ಯಾಟ್ಸಸ್, ಕನಮರಿ, ಕುಲೀನಾ, ಕೋರುಬೋ ಸೇರಿದಂತೆ ಸುಮಾರು 16 ಬುಡಕಟ್ಟು ಜನಾಂಗಗಳಲ್ಲಿ ವಾಸ ಮಾಡ್ತವೆ. ಇವುಗಳಲ್ಲಿ ಕೆಲವು ಅಪಾಯಕಾರಿ ಗುಂಪುಗಳು ಸ್ಥಳೀಯರಲ್ಲದ ಸಮಾಜದೊಂದಿಗೆ ಇಂದಿಗೂ ಕೂಡ ಸಂಪರ್ಕವನ್ನು ಹೊಂದಿಲ್ಲ. ಈ ಸಮುದಾಯಗಳು ಪ್ರಾಥಮಿಕವಾಗಿ ಬೇಟೆಯಾಡುವುದು, ಮೀನುಗಾರಿಕೆ ಮತ್ತು ಸಣ್ಣ ಪ್ರಮಾಣದ ಕೃಷಿಯಿಂದ ಬದುಕ್ತವೆ. ಈ ಗುಂಪುಗಳು ಅರಣ್ಯದೊಂದಿಗೆ ಆಳವಾದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸಂಪರ್ಕವನ್ನು ಹೊಂದಿದ್ದಾವೆ. ಈ ಪ್ರದೇಶದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತನಿಖೆ ಮಾಡ್ತಿದ್ದ ಬ್ರಿಟಿಷ್ ಪತ್ರಕರ್ತ ಡೋಮ್ ಫಿಲಿಪ್ಸ್ ಮತ್ತು ಸ್ಥಳೀಯ ತಜ್ಞ ಬ್ರೂನೋ ಪೆರೇರಾ ಅವರ ಹತ್ಯೆಯ ನಂತರ ವೇಲ್ಡೋ ಜವಾರಿ 2022ರಲ್ಲಿ ವಿಶ್ವದ ಗಮನವನ್ನು ಸೆಳೆಯುತ್ತೆ. ಅವರ ಸಾವುಗಳು ಅಮೆಜಾನ್ನಲ್ಲಿ ಸ್ಥಳೀಯ ಹಕ್ಕುಗಳು ಮತ್ತು ಪರಿಸರದ ರಕ್ಷಕರು ಎದುರಿಸ್ತಿರೋ ಅಪಾಯವನ್ನು ಎತ್ತಿ ತೋರಿಸ್ತವೆ. ಬ್ರೆಜಿಲಿಯನ್ ಸ್ಥಳೀಯ ರಕ್ಷಣಾ ಸಂಸ್ಥೆ FUNAI ಈ ಪ್ರದೇಶದಲ್ಲಿ ವಿಶೇಷವಾಗಿ ಮೇಲ್ವಿಚಾರಣೆ ಮತ್ತು ರಕ್ಷಣೆ ಮಾಡ್ತಾ ಇದೆ. ಆದಾಗ್ಯೂ ಸೀಮಿತ ಸಂಪನ್ಮೂಲಗಳು ಮತ್ತು ರಾಜಕೀಯ ಸವಾಲುಗಳು ಈ ಪ್ರಯತ್ನಕ್ಕೆ ಅಡ್ಡಿ ಮಾಡ್ತಾ ಇದ್ದಾವೆ.
ವೀಕ್ಷಕರೇ, ಪ್ಯಾಟಗೋನಿಯಾ ಎಂಬುದು ಅರ್ಜೆಂಟೀನಾ ಮತ್ತು ಚಿಲಿ ದೇಶಗಳಿಂದ ಹಂಚಿಕೊಂಡಿರುವ ಒಂದು ದೊಡ್ಡ ಭೌಗೋಳಿಕ ಪ್ರದೇಶ ಆಗಿದ್ದು ದಕ್ಷಿಣ ಅಮೆರಿಕದ ದಕ್ಷಿಣ ತುದಿಯಲ್ಲಿದೆ. ಪ್ಯಾಟಗೋನಿಯಾ ಅಂತಂದರೆ ದೊಡ್ಡ ಪಾದಗಳು ಅಂತ ಅರ್ಥ. ಅರ್ಜೆಂಟೈನಾದ ಭಾಗ ಗಾಳಿ ಬೀಸುವ ಬಯಲು ಪ್ರದೇಶಗಳು, ಹಿಮನದಿಗಳು, ಪರ್ವತಗಳು, ಸರೋವರಗಳು ಮತ್ತು ನಾಟಕೀಯ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಈ ಪ್ಯಾಟಗೋನಿಯಾ ಪ್ರದೇಶ ದಕ್ಷಿಣ ಅರ್ಜೆಂಟೈನಾದ ಸರಿಸುಮಾರು ಮೂರನೇ ಎರಡರಷ್ಟು ಭಾಗವನ್ನು ಆವರಿಸುತ್ತೆ. ಇಲ್ಲಿಯ ಸಾಂಟಾಕ್ರೂಸ್ ಎನ್ನುವ ಹಿಮನದಿ ವಿಶ್ವದ ಅತ್ಯಂತ ಪ್ರಸಿದ್ಧ ಹಿಮನದಿಗಳಲ್ಲಿ ಒಂದಾಗಿದೆ. ಇಲ್ಲಿಯ ಲಾಸ್ ಗ್ಲೇಸಿಯರ್ಸ್ ಎನ್ನುವ ರಾಷ್ಟ್ರೀಯ ಉದ್ಯಾನವನದ ಭಾಗವಾಗಿರುವ ಪ್ಯಾಟಗೋನಿಯಾದಲ್ಲಿ ಮಾಪುಚೆ ಎನ್ನುವ ಸಮುದಾಯ ದಕ್ಷಿಣ ಅಮೆರಿಕದಲ್ಲೇ ಅತಿ ದೊಡ್ಡ ಸ್ಥಳೀಯ ಗುಂಪಾಗಿದೆ. ಈ ಮಾಪುಚೆ ಟ್ರೈಬ್ ಏನಿದೆ ಅತ್ಯಂತ ಶಕ್ತಿಶಾಲಿ, ಭಯಭೀತಪಡಿಸುವ ಅಪಾಯಕಾರಿ ಗುಂಪಾಗಿದೆ. ಈ ಗುಂಪು ಗೆರಿಲ್ಲಾ ಯುದ್ಧತಂತ್ರಗಳನ್ನು ಚೆನ್ನಾಗಿ ಬಲ್ಲವರಾಗಿದ್ದರಿಂದ ಅವರು ಸುಮಾರು 300 ವರ್ಷಗಳಿಗೂ ಹೆಚ್ಚು ಕಾಲ ಸ್ಪ್ಯಾನಿಷ್ ವಿಜಯವನ್ನು ವಿರೋಧ ಮಾಡ್ತಾರೆ. ವಿಶ್ವ ಇತಿಹಾಸದಲ್ಲಿ ಅತಿ ಉದ್ದದ ಸ್ಥಳೀಯ ಪ್ರತಿರೋಧಗಳಲ್ಲಿ ಈ ಮಾಪುಚೆ ಗುಂಪಿನ ಇತಿಹಾಸ ಒಂದು ದಂತಕಥೆಯಾಗಿ ಉಳಿದಿದೆ. 19 ಮತ್ತು 20ನೇ ಶತಮಾನದಲ್ಲಿ ಯುರೋಪಿಯನ್ ವಸಾಹತುಶಾಹಿಯ ಸಮಯದಿಂದಲೂ ಕೂಡ ಇಲ್ಲಿ ಅನೇಕ ನರಮೇಧಗಳು ನಡೆದಿದ್ದಾವೆ. ತೀರ ಇತ್ತೀಚೆಗೆ ಫೆಬ್ರವರಿ 2025ರಲ್ಲಿ ಅರ್ಜೆಂಟೈನಾದ ಚುಬುಟ್ನಲ್ಲಿರೋ ಮಾಪುಚೆ ಸಮುದಾಯಗಳ ಮೇಲೆ ಹಿಂಸಾತ್ಮಕ ದಾಳಿಗಳು ನಡೀತವೆ. ಅಲ್ಲಿ ಚುಬುಟ್ ಪ್ರಾಂತ್ಯದ ಹಲವಾರು ಮಾಪುಚೆ ಲೋಫ್ಗಳ ಮೇಲೆ, ಲೋಫ್ ಅಂದರೆ ಇಲ್ಲಿ ಸಮುದಾಯಗಳಂತ, ಏಕಕಾಲದಲ್ಲಿ ಪೊಲೀಸ್ ದಾಳಿಗಳನ್ನು ಮಾಡಲಾಗುತ್ತೆ. ಚಿಲಿ ದೇಶದ ಈ ಪ್ರದೇಶದಲ್ಲಿ ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಆಗುತ್ತೆ. ನವೆಂಬರ್ 2024ರಲ್ಲಿ 72 ವರ್ಷ ವಯಸ್ಸಿನ ಜೂಲಿಯಾ ಚುನಿಲ್ ಕ್ಯಾಟ್ರಿಕುರಾ ಎನ್ನುವರು ನಾಯಿಗಳೊಂದಿಗೆ ಪಾದಯಾತ್ರೆ ಹೋದ ನಂತರ ಕಣ್ಮರೆ ಆಗ್ತಾರೆ. ಎರಡು ನಾಯಿಗಳು ಮಾತ್ರ ವಾಪಸ್ ಆಗ್ತವೆ, ಆದರೆ ಆ ಮಹಿಳೆ ಹಿಂತಿರುಗೋದಿಲ್ಲ. ಅವಳು ಮಾಪುಚೆ ಭೂ ಹಕ್ಕುಗಳ ಪ್ರತಿಪಾದಕಿಯಾಗಿದ್ಲು. ಇದು ಕೇವಲ ಒಂದು ಉದಾಹರಣೆ ಮಾತ್ರ ನಾನು ಕೊಡ್ತಾ ಇರೋದು. ಇದೇ ರೀತಿಯಾಗಿ ಕಳೆದ ಶತಮಾನದಿಂದಲೂ ಕೂಡ ಸಾಕಷ್ಟು ಕಣ್ಮರೆಗಳು ಈ ಪ್ರದೇಶದಲ್ಲಾಗಿದ್ದಾವೆ. ಇದೇ ಕಾರಣಕ್ಕಾಗಿ ಅರ್ಜೆಂಟೀನಾ ಮತ್ತು ಚಿಲಿ ದೇಶಗಳಲ್ಲಿ ಈ ಮಾಪುಚೆ ಗುಂಪನ್ನು ಯಾರೂ ಹಗುರವಾಗಿ ಪರಿಗಣಿಸೋದಿಲ್ಲ. ಇದು ಪ್ರಪಂಚದಲ್ಲೇ ಒಂದು ಡೆಡ್ಲಿ ಟ್ರೈಬ್ ಆಗಿದೆ. ಇನ್ನು ನಮ್ಮ ಏಷ್ಯಾ ಖಂಡದಲ್ಲಿ ಉತ್ತರ ಮ್ಯಾನ್ಮಾರ್ನಲ್ಲಿರೋ ಕಚಿನ್ ರಾಜ್ಯ ಅಂತ ಕರೆಸ್ಕೊಳ್ಳೋ ಉತ್ತರ ಅರಣ್ಯ ಸಂಕೀರ್ಣ ಪರಿಸರೀಯವಾಗಿ ಕಾಡು ಮತ್ತು ಸಾಂಸ್ಕೃತಿಕವಾಗಿ ತುಂಬ ಸಂಕೀರ್ಣತೆಯನ್ನು ಹೊಂದಿದೆ. ಇಲ್ಲಿ ಹಲವಾರು ಪ್ರಬಲ ಜನಾಂಗೀಯ ಗುಂಪುಗಳು ವಾಸ ಮಾಡ್ತವೆ. ಅಪಾಯಕಾರಿ ವನ್ಯಜೀವಿಗಳಾದ ಹುಲಿಗಳು, ಆನೆಗಳು ಮತ್ತು ವಿಷಪೂರಿತ ಹಾವುಗಳಿಗೆ ನೆಲೆಯಾಗಿರೋ ಈ ಪರ್ವತ ಪ್ರದೇಶದಲ್ಲಿ ಯಾವುದೇ ಮೂಲಸೌಕರ್ಯ ಇರೋದಿಲ್ಲ. ಇಲ್ಲಿ ಬದುಕುಳಿಯೋದೇ ಮಾರಕವಾಗ್ಬೋದು. ಉತ್ತರ ಮ್ಯಾನ್ಮಾರ್ನ ಎತ್ತರದ ಬೆಟ್ಟಗಳಲ್ಲಿರೋ ಕಚಿನ್ ಎನ್ನುವ ಪ್ರದೇಶದಲ್ಲಿ ಕಾಲ ಕಾಲಗಳಿಂದ ಸ್ಪರ್ಶಿಸದ ಒಂದು ಜಗತ್ತಿದೆ. ಅಲ್ಲಿ ವಾಸ ಮಾಡೋ ಸ್ಥಳೀಯ ಟ್ರೈಬ್ಗೆ ಜಿಂಗ್ಪಾ ಅಂತ ಕರೀತಾರೆ. ಈ ಜಿಂಗ್ಪಾ ಎನ್ನುವ ಸ್ಥಳೀಯ ಗುಂಪು ಕಾಡಿನ ಯುದ್ಧದಲ್ಲಿ ಪರಿಣಿತಿಯನ್ನು ಹೊಂದಿದೆ. ಇವರು ಶತಶತಮಾನಗಳಿಂದಲೂ ಕೂಡ ಉಗ್ರ ಯೋಧರ ರೀತಿಯಲ್ಲಿ ಹೊರಗಿನವರೊಂದಿಗೆ ಹೋರಾಟ ಮಾಡ್ತಾರೆ. ಗೆರಿಲ್ಲಾ ತಂತ್ರಗಳು, ಹೊಂಚು ದಾಳಿಗಳು ಮತ್ತು ಪರ್ವತ ಪ್ರದೇಶದ ಆಳವಾದ ಜ್ಞಾನಕ್ಕೆ ಹೆಸರುವಾಸಿಯಾಗಿರೋ ಈ ಗುಂಪು ಇತ್ತೀಚಿನ ದಿನಗಳಲ್ಲಿ ಅಡ್ವಾನ್ಸ್ ಬೆಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಕಚಿನ್ ಇಂಡಿಪೆಂಡೆನ್ಸ್ ಆರ್ಮಿ KIA ಎನ್ನುವ ಮ್ಯಾನ್ಮಾರ್ನ ಅತ್ಯಂತ ಶಕ್ತಿಶಾಲಿ ಜನಾಂಗೀಯ ಸಶಸ್ತ್ರ ಪಡೆಯನ್ನು ನಿರ್ಮಾಣ ಮಾಡಿಕೊಂಡಿರೋ ಈ ಒಂದು ಗುಂಪು ಇತ್ತೀಚೆಗೆ ಪ್ರಪಂಚದಲ್ಲೇ ಅತ್ಯಂತ ಡೆಡ್ಲಿ ಅಂತ ಪರಿಗಣಿಸಲ್ಪಟ್ಟಿದೆ.
ಇವರು ಎಷ್ಟು ಡೆಡ್ಲಿ ಅನ್ನೋದಕ್ಕೆ 20ನೇ ಶತಮಾನದ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಏನಾಗುತ್ತೆ, ಈ ಕಚಿನ್ ಪಡೆಗಳು ಗೆರಿಲ್ಲಾ ಯುದ್ಧತಂತ್ರವನ್ನು ಬಲ್ಲವರಾಗಿದ್ದರಿಂದ ಇಲ್ಲಿ ಬ್ರಿಟಿಷ್ ಮತ್ತು ಅಮೆರಿಕನ್ ಪಡೆಗಳು ಇವ್ರ ಜೊತೆ ಮೈತ್ರಿ ಮಾಡ್ಕೊತವೆ. ಈ ಗೆರಿಲ್ಲಾ ಪಡೆಗಳು ಬರ್ಮಾದ ಕಾಡುಗಳಲ್ಲಿ ಜಪಾನಿನ ಸೈನ್ಯಕ್ಕೆ ಎಷ್ಟು ಕಿರುಕುಳ ಕೊಡ್ತವೆ ಅಂದರೆ, ಅಮೇರಿಕಾ ಮತ್ತು ಬ್ರಿಟಿಷ್ ಇವರಿಗೆ ಕಚಿನ್ ರೇಂಜರ್ಸ್ ಅಂತಲೇ ಬಿರುದನ್ನು ಕೊಡ್ತಾರೆ. ಈ ಗುಂಪು ಅಷ್ಟು ಕುಖ್ಯಾತಿಯಾಗಿದೆ. ವೀಕ್ಷಕರ, ಇನ್ನು ಪ್ರಪಂಚದ 5ನೇ ಅಪಾಯಕಾರಿ ಬುಡಕಟ್ಟು ಬಗ್ಗೆ ಮಾತಾಡೋದಾದರೆ ಅದು ನಮ್ಮ ಭಾರತದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹದೊಳಗಿರೋ ಉತ್ತರ ಸೆಂಟಿನೆಲ್ ದ್ವೀಪ. ಈ ಸೆಂಟಿನೆಲೀಸ್ ನಮ್ಮ ಗ್ರಹದ ಶ್ರೇಷ್ಠ ರಹಸ್ಯಗಳಲ್ಲಿ ಒಂದಾಗಿದೆ. ವೀಕ್ಷಕರ, ನಾವು ಎಷ್ಟೇ ನಗರಗಳನ್ನು ನಿರ್ಮಿಸುತ್ತಾ ಬೇರೆ ಗ್ರಹಗಳನ್ನು ತಲುಪ್ತಾ ಇದ್ರೂ ಕೂಡ ಪ್ರಕೃತಿ ಅನ್ನೋದು ಪರಿಪೂರ್ಣ ಸಮತೋಲಿತವಾಗಿಯೇ ಬದುಕ್ತಾ ಇರುತ್ತೆ ಅನ್ನೋದಕ್ಕೆ ಈ ದ್ವೀಪನೇ ಉದಾಹರಣೆ ನೋಡಿ. ಭಾರತದ ಆಗ್ನೇಯ ಏಷ್ಯಾದಲ್ಲಿರೋ ಈ ದ್ವೀಪ ಸರಿಸುಮಾರು 60 ಚದರ ಕಿಲೋಮೀಟರ್ ದಟ್ಟವಾದ ಮಳೆಕಾಡು ಮತ್ತು ಮೊನಚಾದ ಹವಳದ ಕಂದಕದಲ್ಲಿ ಸುತ್ತುವರೆದಿದೆ. 1771ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಬ್ರಿಟಿಷ್ ಸರ್ವೇಯರ್ ಜಾನ್ ರಿಚಿ ಒಂದು ರಾತ್ರಿಯಲ್ಲಿ ನಾರ್ತ್ ಸೆಂಟಿನಲ್ ಮೂಲಕ ಹಾದು ಹೋಗುವಾಗ ಈ ದ್ವೀಪದ ಬಗ್ಗೆ ನಿರ್ದಿಷ್ಟವಾಗಿ ವಿವರಿಸಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ವಿಶಾಲವಾದ ಬಂಗಾಳ ಕೊಲ್ಲಿಯ ಮಧ್ಯದಲ್ಲಿರೋ ಈ ಭೂಮಿ ಅತ್ಯಂತ ನಿಗೂಢ ಮತ್ತು ನಿಷೇಧಿತ ಸ್ಥಳಗಳಲ್ಲಿ ಒಂದಾಗಿದೆ. ಈ ಭೂಮಿಯ ಮೇಲಿನ ಅತ್ಯಂತ ಪ್ರತ್ಯೇಕ ಸ್ಥಳಗಳಲ್ಲಿ ಒಂದಾಗಿರೋ ಈ ದ್ವೀಪವನ್ನು ಕಾಲ ಕಾಲದಿಂದಲೂ ಕೂಡ ಯಾರೂ ಟಚ್ ಮಾಡಲಿಕ್ಕಾಗಿಲ್ಲ. ನಮ್ಮ ಭೂಮಿಯ ಮೇಲಿನ ಕಟ್ಟಕಡೆಯ ಸಂಪರ್ಕವಿಲ್ಲದ ಬುಡಕಟ್ಟು ಜನಾಂಗ ಇಲ್ಲಿ ವಾಸ ಮಾಡುತ್ತೆ. ಹೊರಗಿನ ಪ್ರಪಂಚದಿಂದ ಸಂಪೂರ್ಣವಾಗಿ ಸಂಪರ್ಕನೇ ಇಲ್ಲದೆ ಇರೋ ಈ ಬುಡಕಟ್ಟು ಜನಾಂಗ ಸುಮಾರು 60,000 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಇಲ್ಲಿ ವಾಸ ಮಾಡ್ತಿದ್ದಾರೆ ಅಂತ ಒಂದು ದಾಖಲೆ ಹೇಳುತ್ತೆ. 1956ರ ಮೂಲ ನಿವಾಸಿ ಬುಡಕಟ್ಟುಗಳ ಸಂರಕ್ಷಣಾ ಕಾಯ್ದೆ ಪ್ರಕಾರ ಇಲ್ಲಿ 9.5 ಕಿಲೋಮೀಟರ್ ರೇಡಿಯಸಲ್ಲಿ ಜನರು ಓಡಾಡೋದನ್ನು, ಫೋಟೋಗಳನ್ನು ತೆಗೆಯೋದನ್ನು ಮತ್ತು ಅವರ ಗೌಪ್ಯತೆಗೆ ಹಾನಿ ಮಾಡೋದನ್ನು ಭಾರತ ಸರ್ಕಾರ ನಿಷೇಧಿಸಿದೆ. ಈ ಬುಡಕಟ್ಟು ಜನ ಹೊರಪ್ರಪಂಚದೊಂದಿಗೆ ಸಂಪರ್ಕ ಇಟ್ಕೊಳ್ಳದೇ ಇರೋ ಕಾರಣ ಈ ಜನ ಯಾವ ಬುಡಕಟ್ಟಿಗೆ ಸೇರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಈ ಬುಡಕಟ್ಟು ಜನಾಂಗಕ್ಕೆ ನಮಗೆ ನಾವೇ ಚೆಂಕು ಅಟೆ ಅಂತ ಕರಿತೀವಿ. ಅಂದರೆ ನೆರೆಯ ಅಂಗಿ ಬುಡಕಟ್ಟು ಜನಾಂಗ ಅಂತ. ಅವ್ರ ಭಾಷೆ ಯಾವುದಂತ ನಮಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ಯಾವುದೇ ಮಾಹಿತಿ ನಮಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ತಿಳಿದಿಲ್ಲದೆ ಇರೋ ಕಾರಣ ಹೆಚ್ಚಿಗೆ ಹೇಳಲಿಕ್ಕೆ ಹೋದರೆ ಉತ್ಪ್ರೇಕ್ಷೆ ಅಂತ ಅನ್ಸ್ಕೊಳುತ್ತೆ. ಇತಿಹಾಸದುದ್ದಕ್ಕೂ ಅನೇಕರು ಅವ್ರನ್ನ ತಲುಪೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಯಾರ್ಯಾರು ತಲುಪೋದಕ್ಕೆ ಪ್ರಯತ್ನ ಮಾಡಿದಾರೋ ಎಲ್ಲರೂ ಕೂಡ ವಿಫಲರಾಗಿದ್ದಾರೆ ಅಂತ ಇತಿಹಾಸ ಹೇಳುತ್ತೆ. ಈ ದ್ವೀಪದಲ್ಲೂ ಕೂಡ ಸಾವಿಗೆ ಸಂಬಂಧಪಟ್ಟ ಸಾಕಷ್ಟು ನಿದರ್ಶನಗಳು ಸಿಗ್ತಾ ಹೋಗುತ್ತೆ. ಆದರೆ ಇತ್ತೀಚೆಗೆ ವಿಶ್ವದ ಗಮನವನ್ನು ಸೆಳೆಯುವ ಒಂದು ಘಟನೆಯನ್ನು ನೀವು ಹಲವಾರು ವಿಡಿಯೋಗಳಲ್ಲಿ ನೋಡಿರ್ತೀರ. 2018ರ ನವೆಂಬರಲ್ಲಿ ಉತ್ತರ ಸೆಂಟಿನೆಲ್ ದ್ವೀಪದಲ್ಲಿ ಜಾನ್ ಅಲೆನ್ ಚೌ ಎನ್ನುವ ಒಬ್ಬ ಅಮೆರಿಕನ್ ಸುವಾರ್ಥ ಬೋಧಕ ಕ್ರಿಶ್ಚಿಯನ್ ಮಿಷನರಿ ಈ ಸ್ಥಳೀಯ ಬುಡಕಟ್ಟು ಜನಾಂಗವನ್ನು ಭೇಟಿ ಮಾಡೋದಕ್ಕೆ ಮತ್ತು ಸುವಾರ್ಥ ಬೋಧನೆಯನ್ನು ಮಾಡೋದಕ್ಕೆ ಈ ದ್ವೀಪಕ್ಕೆ ಅಕ್ರಮವಾಗಿ ಪ್ರಯಾಣವನ್ನು ಬೆಳೆಸ್ತಾರೆ. ವರದಿಗಳ ಪ್ರಕಾರ ಅವರು ದ್ವೀಪಕ್ಕೆ ಇಳಿದ ತಕ್ಷಣ ಅಲ್ಲಿನ ಬುಡಕಟ್ಟು ಜನ ಇವ್ರನ್ನ ಬಾಣಗಳಿಂದ ಹೊಡೆದು ಸಾಯಿಸ್ತಾರೆ. ಆತನಿಗೆ ಸಹಾಯ ಮಾಡಿದ್ದ ಮೀನುಗಾರರು ಒಂದು ಬಾಣ ಅವನ ಬೈಬಲ್ಗೆ ತಗುಲಿದೆ ಅಂತ ವರದಿ ಮಾಡಿದ್ರು. ಸ್ವಲ್ಪ ಸಮಯದ ನಂತರ ಆತನಿಗೆ ಗುಂಡು ತಗುಲಿದ್ದು ನಂತರ ಕಾಡಿಗೆ ಎಳೆಯಲ್ಪಡ್ತಿರೋ ಕೆಲವೊಂದು ದೃಶ್ಯಗಳು ಆಗ ವರದಿಯಾಗಿದ್ವು.
ವೀಕ್ಷಕರ, ಇದು ವಿಶ್ವದ ಅತ್ಯಂತ 5 ಅಪಾಯಕಾರಿ ಅಥವಾ ಮಾರಕ ಬುಡಕಟ್ಟುಗಳ ಬಗ್ಗೆ ಮಾಹಿತಿಯಾಗಿತ್ತು. ಪ್ರತಿಯೊಂದು ಬುಡಕಟ್ಟು ಕೂಡ ತನ್ನದೇ ಆದ ಉಗ್ರ ಇತಿಹಾಸ, ಪ್ರಬಲ ಸಂಪ್ರದಾಯಗಳು ಮತ್ತು ಸರಿಸಾಟಿ ಇಲ್ಲದ ಬದುಕುಳಿಯುವ ಕೌಶಲ್ಯವನ್ನು ಹೊಂದಿದ್ದಾವೆ. ಈ ಜಗತ್ತು ಇನ್ನೂ ಆಧುನಿಕ ನಾಗರಿಕತೆಯಿಂದ ಮುಟ್ಟದ ಸ್ಥಳಗಳನ್ನು ಹೊಂದಿದೆ ಅಂತ ಈ ಬುಡಕಟ್ಟುಗಳು ನಮಗೆ ನೆನಪಿಸ್ತವೆ. ಇದರಲ್ಲಿ ಯಾವ ಬುಡಕಟ್ಟು ನಿಮ್ಮನ್ನು ಆಶ್ಚರ್ಯಗೊಳಿಸ್ತು ಅಥವಾ ಇನ್ನೂ ಮಾರಕವಾದ್ದು ಇದೆ ಅಂತ ನಿಮಗೇನಾದರೂ ಅನಿಸಿದರೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನ್ ಒತ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.